Bigg Boss season 10ನಲ್ಲಿ ಡ್ರೋನ್ ಪ್ರತಾಪ್ ಅವರು ವಿನ್ ಆಗ್ತಾರೆ ಅಂತ ತುಂಬ ಜನನೇ ಹೇಳ್ತಾರೆ. ಆದರೆ ಕೆಲವೊಂದು ಜನಗಳಲ್ಲಿ ಡ್ರೋನ್ ಪ್ರತಾಪ್ ಅವರು ವಿನ್ ಆಗಲ್ಲ. ಯಾಕೆಂದರೆ ಕೆಲವೊಂದು ಟೈಮಲ್ಲಿ ಅವರು ಡ್ರೋನ್ ಪ್ರತಾಪ್ ಅವರು ತಪ್ಪು ಮಾಡಿದ್ದಾರೆ ಅಂತ ಕೆಲವೊಂದು ವೀಡಿಯೋಗಳಲ್ಲಿ ವೈರಲ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಡ್ರೋನ್ ಪ್ರತಾಪ್ ಅವರಿಗೆ ಒಂದು ಮೈನಸ್ ಪಾಯಿಂಟ್ ಇದೆ. ಯಾಕೆಂದರೆ ಡ್ರೋನ್ನ ನಾವು ಹಾರಿಸ್ತೀವಿ ಅಂತ ಹೇಳ್ಬಿಟ್ಟು ಕೆಲವೊಂದು ನ್ಯೂಸ್ಗಳಲ್ಲಿ ಫೇಕ್ ನ್ಯೂಸ್ಗಳಾಗಿ ಅವ್ರ ಮೇಲೆ ಒಂದು ತಪ್ಪು ಅಪರಾಧನೆ ಬಂದಿತ್ತು. ಅದೇ ನಿಜ ಅಂತ ಹೇಳ್ಬಿಟ್ಟು ಇವರು ಡ್ರೋನ್ ಪ್ರತಾಪ್ ಅವ್ರನ್ನ ಕೆಲವೊಂದು ವೀಡಿಯೋಗಳಲ್ಲಿ, ಟ್ರೋಲ್ಗಳಲ್ಲಿ ಇದನ್ನ ಟ್ರೋಲ್ ಮಾಡೋಕ್ಕೆ ಶುರು ಮಾಡಿದರು. ಅದೇ ಈಗಿನ ಸೀಸನ್ ಬಿಗ್ ಬಾಸ್ 10 ಸೀಸನ್ 10ನಲ್ಲಿ ಇವರು ಡ್ರೋನ್ ಪ್ರತಾಪ್ ಅವರು ವಿನ್ ಆಗ್ತಾರಾ ಅನ್ನೋದನ್ನೇ ಕುತೂಹಲ ಆಗ್ತಾ ಇದೆ. ಯಾಕಂದರೆ ಜನಗಳು ಯಾರನ್ನ ಸೆಲೆಕ್ಟ್ ಮಾಡ್ತಾರೆ, ಯಾರನ್ನ ಹೊರಗಡೆ ಹಾಕ್ತಾರೆ ಅನ್ನೋದನ್ನೇ ಒಂದು ಕುತೂಹಲ ಇದೆ. ಡ್ರೋನ್ ಪ್ರತಾಪ್ ಅವರು ಖಂಡಿತವಾಗ್ಲೂ ವಿನ್ ಆಗ್ತಾರೆ ಅಂತ ಒಂದು ನನ್ನ ಅನಿಸಿಕೆ ಇದೆ. ಯಾಕೆಂದರೆ ಇಷ್ಟೊಂದು ಡ್ರೋನ್ ಪ್ರತಾಪ್ ಅವರು ಇಷ್ಟು ದಿನಗಳ ಬಿಗ್ ಬಾಸಲ್ಲಿ ಇದ್ದಾರೆ ಅಂತ ಯಾವುದೋ ಒಂದು ಕಾರಣಕ್ಕೋಸ್ಕರ ಈ ಬಿಗ್ ಬಾಸಲ್ಲಿ ನಿಲ್ಸ್ಕೊಂಡಿದ್ದಾರೆ ಅಂತ ಒಂದು ನನ್ನ ಅನಿಸಿಕೆ ಇದೆ. ಯಾಕೆಂದರೆ ಈ ಡ್ರೋನ್ ಪ್ರತಾಪ್ ಅವರು ವಿನ್ ಆಗ್ತಾರೆ ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಒಂದು ಒಳ್ಳೆ ಕಾಲ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಡ್ರೋನ್ ಪ್ರತಾಪ್ ಅವರು ವಿನ್ ಆಗಲಿ.